ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನ.
ಅಜ್ಜಿ ಕತೆ ಹೇಳಜ್ಜಿ.
ಹಾಯ್, ನಾನು ಜಯಲಕ್ಷ್ಮಿ. ಅಮ್ಮ ಅಂದ್ರೆ ದೇವ್ರು, ಅವಳೇ ಮೊದಲ ಗುರು ಕೂಡ. ನಾವು ಚಿಕ್ಕ ವಯಸ್ಸಿನಲ್ಲಿರುವಾಗ ಇದನ್ನ ಮಾಡಬೇಡ, ಇದು ತಪ್ಪು, ಹೀಗೆ ಮಾಡು, ಇದು ಸರಿ ಅಂತ ಆದರ್ಶ ವ್ಯಕ್ತಿಯನ್ನಾಗಿಸೋಕೆ ಪ್ರಯತ್ನ ಪಡ್ತಾಳೆ. ಆದ್ರೆ ಇವತ್ತು ನಮ್ಮ ಅಜ್ಜಿ ಹೇಳೋ ಕಥೆಯಲ್ಲಿ ಅಮ್ಮನೇ ತನ್ನ ಮಗನ ತಪ್ಪಿಗೆ ಪ್ರೋತ್ಸಾಹ ನೀಡ್ತಿದ್ದಾಳಂತೆ. ಯಾರಪ್ಪ ಅಂತ ಮಹಾತಾಯಿ ಅಂತ ಅಜ್ಜಿ ಬಾಯಲ್ಲೇ ಕೇಳಿ.
ಮಕ್ಕಳ, ಯಾವುದೇ ಮಗುವನ್ನ ಸರಿಯಾದ ಸಂಸ್ಕಾರ ಕಲಿಸಿ ತಪ್ಪಿದ್ರೆ ತಿದ್ದಿ ಬುದ್ಧಿ ಹೇಳೋದು ಅಪ್ಪ ಅಮ್ಮನ ಕರ್ತವ್ಯ ಅಲ್ವಾ? ಇವತ್ತು ನಾನ್ ಹೇಳ್ತಾ ಇರೋ ಕಥೆಯಲ್ಲಿ ಅಮ್ಮನೇ ಮಗನ ತಪ್ಪನ್ನ ಪ್ರೋತ್ಸಾಹಿಸಿದ್ದನ್ನ ಹೇಳ್ತೀನಿ. ಒಂದು ಊರಿತ್ತು. ಅಲ್ಲಿ ಸಾಕಷ್ಟು ಮನೆಗಳಿದ್ವು. ಒಂದು ಮನೇಲಿ ರಾಜು ಅನ್ನೋ ಹುಡುಗ ತನ್ನ ತಂದೆ ತಾಯಿಯ ಜೊತೆ ಇರ್ತಿದ್ದ. ತುಂಬಾ ತುಂಟು ಹುಡುಗ ಆ ರಾಜು. ಆತ ಶಾಲೆಯಲ್ಲಿ ಕೂಡ ತುಂಬಾ ಜಾಣ ವಿದ್ಯಾರ್ಥಿಯಾಗಿದ್ದ. ಅವನನ್ನ ಕಂಡ್ರೆ ಶಿಕ್ಷಕರಿಗೂ ತುಂಬಾನೇ ಅಚ್ಚುಮೆಚ್ಚು. ಆದ್ರೆ ಅದೇನಾಯ್ತೋ ಏನೋ ಮಕ್ಕಳ, ಅವನ ಗೆಳೆಯ ರಮೇಶ ತಂದಿದ್ದ ಪೆನ್ನು ಅವನಿಗೆ ತುಂಬಾನೇ ಇಷ್ಟವಾಗಿ ಹೋಯ್ತು. ತನ್ನ ತಂದೆ ಬಳಿ ಕೊಡಿಸಿ ಅಂತ ಕೇಳಿದ್ರೆ ಕೊಡ್ಸಲ್ಲ ಅಂತಾರೆ ಅನ್ನೋದು ಅವನಿಗೆ ತಿಳಿದಿತ್ತು. ಹೀಗಾಗಿ ಆತ ಪೆನ್ನನ್ನ ಕದ್ದುಬಿಟ್ಟ. ಶಾಲೆಯಲ್ಲಿ ರಮೇಶ ನನ್ನ ಪೆನ್ ಕಳವಾಗಿದೆ ಅಂತ ಶಿಕ್ಷಕರ ಬಳಿ ಹೇಳ್ದ. ಶಿಕ್ಷಕರು ಯಾರಾದ್ರೂ ತಗೊಂಡಿದ್ದೀರಾ ಅಂತ ಕೇಳಿದ್ರು. ಎಲ್ಲಾರು ತಾನಲ್ಲ ತಾನಲ್ಲ ಅಂತಾನೆ ಅಂದ್ರು. ರಾಜು ಕೂಡ ನಾನು ತಗೊಂಡಿಲ್ಲ ಅಂತಾನೆ ಹೇಳ್ದ. ತಾನ್ ಕದ್ದಿರೋ ವಿಚಾರ ಯಾರಿಗೂ ತಿಳಿಯಲಿಲ್ಲ ಅನ್ನೋದು ರಾಜುಗ್ ತಿಳಿತು. ಹಾಗೆ ಏನಾದ್ರೂ ಕದಿಯೋದು ತುಂಬಾ ಮಜಾ ಕೊಡುತ್ತೆ ಅಂತಾನೂ ಅನ್ನಿಸ್ತು. ಹೀಗಾಗಿ ಆತ ಮಾರನೇ ದಿನ ಶಾಲೆಯಿಂದ ಒಬ್ಬಾತನ ಪುಸ್ತಕವನ್ನ ಕದ್ದೇ ಬಿಟ್ಟ. ಶಾಲೆಯಿಂದ ಕದ್ದು ತಂದ ಪುಸ್ತಕವನ್ನ ತನ್ನ ತಾಯಿಗೆ ತೋರಿಸಿ, ಇಲ್ನೋಡಮ್ಮ, ನಮ್ಮ ಗೆಳೆಯ ಗೌತಮನ ಪುಸ್ತಕವನ್ನ ಕದ್ದು ತಂದಿದ್ದೀನಿ, ಎಷ್ಟೆಲ್ಲ ಚಿತ್ರಗಳಿವೆ ನೋಡು ಅಂತ ಹೇಳ್ದ. ಆದರೆ ತಾಯಿ ಬೈಯೋದನ್ ಬಿಟ್ಟು, ತುಂಬಾ ಒಳ್ಳೆ ಕೆಲಸ ಮಾಡ್ದೆ ಮಗನೇ, ದಿನಾಲು ಹೀಗೆ ಏನಾದ್ರೂ ಕದ್ದು ತಗೊಂಬ, ನಾನು ಕೊಡ್ಸೋದು ತಪ್ಪುತ್ತೆ, ದುಡ್ಡು ಉಳಿತಾಯವಾಗುತ್ತೆ ಅಂತ ಹೇಳಿದ್ಲು. ಇದರಿಂದ ಆ ಹುಡುಗನಿಗೆ ಕಳ್ಳತನ ಮಾಡೋದೇ ಒಳ್ಳೇದೇನೋ ಅಂತ ಅನ್ನಿಸ್ತು. ಹೀಗಾಗಿ ಚಿಕ್ಕ ವಯಸ್ಸಲ್ಲೇ ಆತ ಪೆನ್ನು, ಪೆನ್ಸಿಲ್, ಪುಸ್ತಕ ಅಂತ ಸಾಕಷ್ಟು ಕಳ್ಳತನ ಮಾಡತೊಡಗಿದ. ಆದ್ರೆ ಒಂದಿನ ಏನಾಯ್ತು ಗೊತ್ತಾ ಮಕ್ಕಳ? ಈತನಿಗೆ ಐಸ್ ಕ್ಯಾಂಡಿ ತಿನ್ನೋದಕ್ಕೆ ಹಣ ಬೇಕಿತ್ತು. ಹಣ ಎಲ್ ಸಿಗುತ್ತೆ ಅಂತ ಮನೆಯೆಲ್ಲ ಜಾಲಾಡಿ ಅಪ್ಪನ ಜೇಬಲ್ಲಿದ್ದ 10 ರೂಪಾಯಿಯನ್ನ ಕದ್ದೇ ಬಿಟ್ಟ.
ಈ ವಿಷಯ ಅಪ್ಪನಿಗೆ ಗೊತ್ತಾಯ್ತು. ಆತ ರಾಜುವಿಗೆ ಚೆನ್ನಾಗಿ ಹೊಡೆಯೋಕ್ ಶುರು ಮಾಡಿದ್ರು. ಆದ್ರೆ ಮಧ್ಯ ಬಂದ ಅಮ್ಮ, ಅವನನ್ನ ಹೊಡಿಬೇಡಿ, ಅವನಿಗೆ ಬೇಕಾಗಿದ್ದನ್ನ ಅವನು ಕದೀತಿದ್ದಾನೆ, ಈ ವಯಸ್ಸಲ್ಲಿ ಅದೆಲ್ಲ ಮಾಮೂಲು ಅಂತ ಹೇಳಿದ್ಲು. ಈ ಮಾತನ್ನ ಕೇಳಿ ಅಪ್ಪನಿಗೆ ತುಂಬಾನೇ ಆಘಾತವಾಯ್ತು. ಒಮ್ಮೆಲೆ ಆತ ಕುಸಿದು ಬಿದ್ದ. ತೀವ್ರ ಎದೆ ನೋವಿನಿಂದ ಅಲ್ಲೇ ಸತ್ತು ಹೋದ. ಅಪ್ಪ ಸತ್ತ ಮೇಲೆ ರಾಜು ಮೂಗುದಾರ ಇಲ್ಲದ ಹೋರಿ ತರ ಹೋದ. ಮೊದಲೆಲ್ಲ ಚಿಕ್ಕ ಪುಟ್ಟ ಕಳ್ಳತನ ಮಾಡ್ತಿದ್ದ ರಾಜು ನೆರೆಮನೆಯಲ್ಲಿ ಕೂಡ ಕನ್ನ ಹಾಕೋಕ್ ಶುರು ಮಾಡ್ದ. ರಾಜು ಬೆಳೆದು ದೊಡ್ಡವನಾದ. ಕಳ್ಳತನದಲ್ಲಿ ಆಸಕ್ತಿ ಜಾಸ್ತಿ ಆಗಿದ್ದಕ್ಕೆ ಆತನಿಗೆ ವಿದ್ಯೆಯಲ್ಲಿ ಆಸಕ್ತಿ ಹೋಯ್ತು. ಕಾಲೇಜಿಗೆ ಹೋಗೋದ್ ಬೇಡ ಅಂತನ್ನಿಸ್ತು. ಕಳ್ಳತನವನ್ನೇ ತನ್ನ ವೃತ್ತಿಯಾಗಿ ಸ್ವೀಕರಿಸಿ ಆರಾಮಾಗಿ ದುಡ್ಡು ಮಾಡೋ ಯೋಚನೆಗೆ ಬಂದ. ಹೀಗೆ ಆತ ದೊಡ್ಡ ದೊಡ್ಡ ಶ್ರೀಮಂತರ ಮನೆಗಳನ್ನ ಕದಿಯತೊಡಗ್ದ. ಕಳ್ಳತನದಿಂದ ಕಡಿಮೆ ಅವಧಿಯಲ್ಲಿ ದೊಡ್ಡ ಶ್ರೀಮಂತನಾದ. ಅದೇ ದುಡ್ಡಲ್ಲಿ ಒಂದು ದೊಡ್ಡ ಮನೆಯನ್ನ ಖರೀದಿ ಮಾಡ್ದ ಮಕ್ಕಳ. ಅಷ್ಟೇ ಅಲ್ಲದೆ ಆತ ತನ್ನ ಮನೆಗೆ TV, fridge, washing machine ಅಂತ ಎಲ್ಲಾ ರೀತಿಯ ವ್ಯವಸ್ಥೆ ಮಾಡಿಕೊಂಡ. ಇದರಿಂದ ತಾಯಿಗೆ ತುಂಬಾನೇ ಖುಷಿಯಾಯಿತು. ಕೆಲ ದಿನಗಳಲ್ಲೇ ಕಳ್ಳತನದಲ್ಲಿ ಸಾಕಷ್ಟು ಪಳಗ್ಬಿಟ್ಟ. ಆತನನ್ನ ಹಿಡಿಯೋಕೆ ಯಾರಿಂದನೂ ಆಗ್ತಾನೆ ಇರಲಿಲ್ಲ. ಒಂದು ಸಾಕ್ಷಿಯನ್ನು ಬಿಡದೆ ಕಳ್ಳತನ ಮಾಡ್ತಾ ಇದ್ದ. ತುಂಬಾ ಸಲ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಪರಾರಿಯಾಗಿದ್ದ. ಒಮ್ಮೆ ರಸ್ತೆಯಲ್ಲಿ ನಿಂತು ದರೋಡೆ ಮಾಡಬೇಕು ಅಂತ ಆಲೋಚನೆ ಬಂತು. ಹೀಗಾಗಿ ಒಬ್ಬ ಕಾರು ಚಾಲಕನನ್ನ ತಡೆದು ನಿಲ್ಲಿಸ್ದ. ಆದ್ರೆ ಆತ ಹಣ ಕೊಡಲು ನಿರಾಕರಿಸಿದಾಗ ಆತನಿಗೆ ಚೂರಿಯಿಂದ ಇರಿದು ಕೊಲೆ ಮಾಡಿ ಹಣವನ್ನೆಲ್ಲ ದೋಚಿಬಿಟ್ಟ. ಹೀಗಿರುವಾಗ ಆತನಿಗೆ ಇನ್ನೊಂದು ದೊಡ್ಡ ದರೋಡೆ ಮಾಡಬೇಕು ಅಂತ ಅನ್ನಿಸ್ತು. ಹೇಗಾದ್ರೂ ಮಾಡಿ ಬ್ಯಾಂಕನ್ನ ದೋಚಬೇಕು ಅಂತ ಯೋಚಿಸ್ದ. ಅಂತೆಯೇ ಪಟ್ಟಣದ ಕಡೆ ಹೊರಟ. ಅವನು ನಿಶ್ಚಯಿಸಿದ್ದ ಬ್ಯಾಂಕಿನೊಳಗೆ ನುಗ್ಬಿಟ್ಟ ಮಕ್ಕಳ. ಹಾಗೆ ಅಲ್ಲಿನ ಲಾಕರ್ ಮುರಿದು ತನ್ನ ಚೀಲದಲ್ಲಿ ಸಾಕಷ್ಟು ದುಡ್ಡನ್ನು ತುಂಬಿಸ್ಕೊಂಡ. ಆದ್ರೆ ಮಕ್ಕಳ, ಬ್ಯಾಂಕಿನ ಲಾಕರ್ ಮುರಿದಾಗ ಪೊಲೀಸ್ ಠಾಣೆಯಲ್ಲಿ ಒಂದು ಅಲಾರಾಂ ಹೊಡ್ಕೊಳ್ತು. ಹೀಗಾಗಿ ಪೊಲೀಸರಿಗೆ ಬ್ಯಾಂಕ್ ಕಳ್ಳತನ ಆಗ್ತಾ ಇದೆ ಅನ್ನುವುದು ತಿಳಿಯಿತು. ಅಲ್ಲಿಂದ 4 ಮಂದಿ ಪೊಲೀಸರು ಬ್ಯಾಂಕಿನತ್ತ ಓಡ್ ಬಂದ್ರು. ರಾಜು ಲಕ್ಷಾಂತರ ರೂಪಾಯಿ ದುಡ್ಡನ್ನ ದೋಚಿ ವಾಪಸ್ ಬರುವಾಗ ಬ್ಯಾಂಕಿನ ಬಾಗಿಲಲ್ಲಿ ಪೊಲೀಸರು ರಾಜುವನ್ನ ಹಿಡ್ಕೊಂಡ್ಬಿಟ್ರು. ಈ ಬಾರಿ ಅದೆಷ್ಟು ಕೊಸರಾಡಿದ್ರೂ ಪೊಲೀಸರ ಕೈಯಿಂದ ತಪ್ಪಿಸ್ಕೊಳ್ಳೋಕಾಗ್ಲೇ ಇಲ್ಲ. ಅವನನ್ನ ನ್ಯಾಯಾಲಯಕ್ಕೆ ಕರ್ಕೊಂಡು ಹೋಗಲಾಯಿತು. ಅಲ್ಲಿ ನ್ಯಾಯಾಧೀಶರು ಕೇಳಿದಾಗ ಸಾಕಷ್ಟು ಕಡೆ ಕಳ್ಳತನ ಮಾಡಿದ್ದನ್ನ, ಒಮ್ಮೆ ಒಬ್ಬಾತನನ್ನ ಕೊಲೆ ಮಾಡಿದ್ದನ್ನೂ ಅವನು ಒಪ್ಕೊಂಡ.
ಈತನ ಮಾತುಗಳನ್ನ ಕೇಳಿದ ನ್ಯಾಯಾಧೀಶ ಈತನಿಗೆ ಗಲ್ಲು ಶಿಕ್ಷೆ ನೀಡಿ ಅಂತ ಆದೇಶ ಹೊರಡಿಸಿದ್ರು. ಗಲ್ಲಿಗೆ ಹಾಕಲು ಕಳ್ಳನನ್ನ ನ್ಯಾಯಾಲಯದ ಆವರಣದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾಗ ಅವನನ್ನ ನೋಡೋದಕ್ಕೆ ಊರ ಜನರೆಲ್ಲ ಸೇರಿದ್ರು. ಎಲ್ಲರೂ ಅವನನ್ನ ಅಪಹಾಸ್ಯ ಮಾಡಿ ನಗ್ತಾ ಇದ್ರು. ಇದರಿಂದ ರಾಜುಗೆ ತುಂಬಾನೇ ಮುಜುಗರವಾಯ್ತು. ಪ್ರಾಣಕ್ಕಿಂತ ಮಾನನೇ ಹೆಚ್ಚು ಅಂತ ಅನ್ನಿಸ್ತು. ತಾನು ಕಳ್ಳನಾಗಬಾರ್ದು ಅನ್ನೋದು ಮನವರಿಕೆ ಆಯ್ತು. ನೇಣಿಗೆ ಹಾಕೋ ಸಂದರ್ಭ ಬಂತು ಮಕ್ಕಳ. ಅಲ್ಲಿದ್ದ ಪೊಲೀಸರು ಅವನಲ್ಲಿ ಕೊನೆಯ ಆಸೆ ಏನು ಅಂತ ಕೇಳಿದ್ರು. ನನ್ನ ತಾಯಿ ಹತ್ರ ಮಾತಾಡಬೇಕು ಅಂತ ಕಳ್ಳ ಹೇಳ್ದ. ಅಳ್ತಾ ಇದ್ದ ಅವನ ತಾಯಿ ಹತ್ತಿರಕ್ಕೆ ಬಂದ್ಲು. ಕಳ್ಳ ಅವಳನ್ನ ಬಿಗಿದಪ್ಪಿ ಅವಳ ಕಿವಿಯ ಬಳಿ ಏನೋ ಗುಟ್ಟು ಹೇಳುವವನಂತೆ ನಟಿಸ್ತಾ ಅವಳ ಕಿವಿಯನ್ನ ಹಲ್ಲಿನಿಂದ ಕಡ್ದು ಹಾಕ್ದ. ಕಳ್ಳನ ತಾಯಿ ಅಯ್ಯೋ ಅಯ್ಯೋ ಅಂತ ಚೀರಾಡ್ಬಿಟ್ಲು. ಕಳ್ಳತನ ಮಾಡಿದ್ದು ಸಾಲ್ದು ಅಂತ ನಿನ್ನ ತಾಯಿ ಕಿವಿನೇ ಕಡ್ದು ಬಿಟ್ಟಿಯಲ್ಲ, ನೀನೆಂತ ದುಷ್ಟ ಅಂತ ಪೊಲೀಸರು ಬೈದ್ರು. ನಾನು ದುಷ್ಟ ನಿಜ, ಆದ್ರೆ ನಾನು ಹೀಗಾಗೋಕೆ ಕಾರಣ ನನ್ನ ತಾಯಿ ನಾನು ಚಿಕ್ಕಂದಿನಲ್ಲಿ ಕದ್ದಾಗ ಬೊಯ್ಯೋ ಬದಲು ಹೊಗಳಿದ್ಲು. ಆದುದರಿಂದಲೇ ನಾನು ಕಳ್ಳನಾಗ್ಬಿಟ್ಟೆ. ಹೀಗೆ ಚಿಕ್ಕ ವಯಸ್ಸಲ್ಲಿ ಸಾಯೋ ಹಾಗಾಯ್ತು. ಇಲ್ಲದಿದ್ರೆ ನಾನು ನಿಮ್ಮ ಹಾಗೆ ಮರ್ಯಾದಸ್ಥನಾಗಿ ಬದುಕ್ತಾ ಇದ್ದೆ ಅಂತ ಕಳ್ಳ ದುಃಖದಿಂದ ಹೇಳ್ಕೊಂಡ. ಆದ್ರೆ ಕೆಟ್ಟ ಮೇಲೆ ಬುದ್ಧಿ ಬಂದ್ರೆ ಏನ್ ಪ್ರಯೋಜನ ಮಕ್ಕಳ. ಆ ರಾಜುವನ್ನ ನೇಣುಗ್ ಹಾಕ್ಬಿಟ್ರು. ಅವನ ಅಮ್ಮ ಮಗನನ್ನ ಕಳ್ಕೊಂಡ ನೋವಿನ ಜೊತೆಗೆ ಕಿವಿ ಕತ್ತರಿಸಿದ ನೋವನ್ನ ತಿಂತ ಮನೆ ಹಾದಿ ಹಿಡಿದ್ಲು. ನೋಡಿದ್ರಲ್ಲ ಮಕ್ಕಳ, ಕತೆ ಹೇಗಿತ್ತಲ್ವಾ? ಮಕ್ಕಳು ತಪ್ಪು ಮಾಡದಂತೆ ನೋಡ್ಕೊಳ್ಳೋದು ಪಾಲಕರ ಕರ್ತವ್ಯ. ಮಕ್ಕಳು ತಪ್ಪು ಹಾದಿ ಹಿಡಿದಿದ್ ಗೊತ್ತಾದ್ರೆ ಬುದ್ಧಿ ಹೇಳಬೇಕಾಗಿದ್ದು ತಾಯಿ ಕೆಲಸ. ಮಕ್ಕಳನ್ನ ಆದರ್ಶ ರೀತಿಯಲ್ಲಿ ಬೆಳೆಸಿ ಉತ್ತಮ ವ್ಯಕ್ತಿಗಳನ್ನಾಗಿ ರೂಪಿಸೋರೇ ನಿಜವಾದ ಪೋಷಕರು.
ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನ.